ಯಾವ ಬಡ್ಡಿಯಿಂದ ಮಾಡಿರೋದು ಬೋಳಿ ಮಗ ಮಾಡಿರೋದು? ಕರ್ಕೊಬನ್ನಿ ಆಸ್ಪತ್ರೆಗೆ ಸೇರ್ಸ ಕೇಸ್ ಹಾಕು ಹಾಗಿದ್ರೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ದಿಲೀಪ್ ಮಾತಾಡ್ತಾ ಇದ್ದೀನಿ. ಇದು ನಮ್ಮ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಾರ್ಯಕ್ರಮನ ಶುರು ಮಾಡೋಣ. ಇವತ್ತು ರವಿ ಅವರು ಟಿಕ್ ಟಾಕ್ ಮಾಡ್ತಾರೆ ಮತ್ತೆ ಗೋಬಿ ಅಂಗಡಿನೂ ಇಟ್ಟಿದ್ದಾರೆ. ಬನ್ನಿ ಅವ್ರಿಗೆ ಕಾಲ್ ಮಾಡಿ ಪ್ರ್ಯಾಂಕ್ ಮಾಡೋಣ.
ಹಲೋ,
ಯಾರು ರವಿ ಅವರ ಮಾತಾಡ್ತಾ ಇರೋದು?
ಹಾ
ಯಾರು ಗೋಬಿ ಅಂಗಡಿ ರವಿ?
ಹಾ,
ಏನಪ್ಪ ಗೋಬಿ ಇವಾಗ ಮಾಡ್ಕೊಡ್ದಂಗೆ ಗೊತ್ತಾಗಲ್ವಾ? ಇಲ್ಲಿ ನೋಡಿ ನಮ್ಮ ಹುಡುಗನ್ ಫುಲ್ಲು ಒಂಥರ ಗುಳ್ಳೆ ಎಲ್ಲ ಎದ್ಬಿಟ್ಟಿದ್ಯಲ್ಲಪ್ಪ ನಮ್ಮ ಹುಡುಗನ್ಗೆ ಗೋಬಿ ತಿಂದಿದ್ದಾದ್ಮೇಲೆ ಒಂದ್ ಟೂ ಡೇಸ್ ಆಯ್ತು.
ಯಾವ ಯಾವ ಹುಡುಗಂಗೆ?
ಆ
ಯಾವ ಹುಡುಗಂಗೆ?
ಇಲ್ಲ, ನಮ್ ತಮ್ಮ ಇಲ್ಲಿದ್ದಾನೆ ಅವನ್ಗೆ.
ಯಾವ ತಮ್ಮ?
ನಮ್ ತಮ್ಮ ಅಂದ್ರೆ ಇನ್ಯಾರು ಇರ್ತಾರ್ರಿ ತಮ್ಮ ಅಂತ?
ಯಾರು ಮಾತಾಡ್ತಾ ಇರೋದು?
ನನ್ನ ಹೆಸರು ಪ್ರಕಾಶ್ ಅಂತೇಳಿ ಮಾತಾಡ್ತಿರೋದು. ನಮ್ಮ ಹುಡುಗ ಹೆಸರು ಗೋಪಿ ಅಂತೇಳಿ.
ಹೌದಾ?
ಹಾ
ಕರ್ಕೊಬನ್ನಿ ಆಸ್ಪತ್ರೆಗೆ ಸೇರ್ಸೋಣ ಆಯ್ತು.
ಹಾ
ಕರ್ಕೊಬನ್ನಿ ಆಯ್ತು.
ಆಸ್ಪತ್ರೆಗೆ ಸೇರ್ಸೋದಲ್ಲಪ್ಪ, ಇವಾಗ ಅವ್ನು ಎಷ್ಟು ಟಾರ್ಚರ್ ಇದ್ ಮಾಡ್ಬೇಕು ಹೇಳಿ ಅವರು.
ಏನ್ ಮಾಡ್ಬೇಕು?
ಅಲ್ಲ, ಅವ್ರು ಟಾರ್ಚರ್ ಎಷ್ಟು ಅನುಭವಿಸ್ತಾ ಇದಾರೆ ಗೊತ್ತಾ ನೀವು?
ಯಾವೂರು ನೀವು? ಯಾವೂರು?
ಆ ನಮ್ದು ಅಲ್ಲೇ ಮದೇನೂರೇ, ನಮ್ದುನು ಮದೇನೂರು.
ಯಾವೂರು? ಎಲ್ಲಿ? ಮದೇನೂರು.
ಹಾ
ಓ ಹೌದಾ?
ಹಾ
ನಾವು ಮದೇನೂರಲ್ಲಿ ಮಾಡಲ್ವಲ್ಲ ಗೋಬಿನ.
ಅಲ್ಲಲ್ಲ, ನಾವು ನಿಮ್ಮ ಅಂಗಡಿ ಹತ್ರ ಬಂದಿದ್ನಪ್ಪ ಮೊನ್ನೆ, ಹಿಂಗೆ ನಂಬರ್ ತಗೊಂಡು ಇದ್ ಮಾ
ಯಾವ ಊರಲ್ಲಿ? ಯಾವ ಊರಿಗೆ ಬಂದಿದ್ರಿ?
ಆ ನಿಮ್ಮ ಅಂಗಡಿ ಎಲ್ಲೈತೆ?
ಯಾವ ಊರಿಗೆ ಬಂದಿದ್ರಿ? ಹಾ, ನೀನ್ ಹೇಳು, ನೀನ್ ಎಲ್ಲಿಗ್ ಬಂದಿದಿ ಅಂತ ನನ್ ಕೇಳಿದ್ರೆ.
ನಿಮ್ಮ ಅಂಗಡಿ ಎಲ್ಲಿದೆ? ನಾನು ಅಲ್ಕೆ ಬಂದಿದ್ದಪ್ಪ. ಯಾಕೆ ಗೋಬಿ ಮಾ
ಹ್ಞೂ, ಅದಕ್ಕೆ ಅಲ್ಲಿಗೆ ಈ ಊರು ಈ ಊರಲ್ಲಿ ಅಂತ ಹೇಳು, ಯಾವ ಊರಲ್ಲಿ ಅಂತ.
ಯಾಕೆ ಗೋಬಿ ಬ್ಯಾನ್ ಮಾಡಿರೋದು ಗೊತ್ತಿಲ್ಲ ಇವಾಗ?
ಯಾವ ಬಡ್ಡಿಯಿಂದ ಮಾಡಿರೋದು ಬೋಳಿ ಮಗ ಮಾಡಿರೋದು ಗೋಬಿ ಬ್ಯಾನ?
ಎಲ್ಲ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇದೆ.
ಯಾವ ನ್ಯೂಸ್ ಅಲ್ಲಿ ಯಾವ ಬೋಳಿ ಮಗ ತೋರ್ಸು ಗೋಬಿ ಮ್ಯಾನ್ ಮಾಡೋದನ್ನ.
ಏ ಅಲ್ಲಿ ಅಲ್ಲ ರೀ, ನ್ಯೂಸ್ ಅಲ್ಲೆಲ್ಲ ಬರ್ತಿದೆ ಗೋಬಿ ಮಾರ್ಕುಡ್ದು ಅಂತ. ಏನ್ ಗೊತ್ತಾಗಲ್ವಾ ಅಷ್ಟ್ ಮಾತಾ ನಿಮ್ಗೆ?
ಆಯ್ತು, ಕೇಸ್ ಹಾಕು ಹಾಗಿದ್ರೆ.
ಆ ಕೇಸ್ ಆಮೇಲೆ ಹಾಕೋಣ. ಇವನ್ ಇವಾಗ ಇಲ್ಲಿ ಟಾರ್ಚರ್ ಅನುಭವಿಸ್ತಾ ಇದಾನಲ್ಲ, ಇದಕ್ಕೇನ್ ಮಾಡೋಣ?
ಮೂರ
ಆ ಅಲ್ಲ
ಕರ್ಕೊಂಬ ಇಲ್ಲಿಗೆ ತೋರ್ಸೋಣ ಹಾಸ್ಪಿಟ್ಲ್ ಅಲ್ಲಿ.
ಅಲ್ಲ ಬನ್ರಿ, ನೀವೇ ಬನ್ರಿ ಮಧ್ಯಾಹ್ನವ್ರಿಗೆ.
ಮದೇನೂರ್ಗೆ
ಹ್ಮ್
ಅಡ್ರೆಸ್ ಕಳ್ಸು. ಆಯ್ತು, ಆಯ್ತು ಕಳ್ಸು ಅಡ್ರೆಸ್ ಬರ್ತೀನಿ.
ಆ ಇವಾಗ ಫೋನ್ ಪೇ ಮಾಡ್ರಿ ಒಂದ್ ಐದ್ ಸಾವಿರ ರೂಪಾಯಿ ಪೇಷಂಟ್ಗೆ. ಹಾಸ್ಪಿಟ್ಲಲ್ಲೇ ಇದ್ದೀರಿ, ಹಾಸ್ಪಿಟ್ಲಲ್ಲೇ ಇದ್ದೀರಿ.
ಹಾ ಹಾ, ಫೋಟೋ ಕಳ್ಸು. ಆಯ್ತು ಕಳ್ಸ್ತೀನಿ.
ಇಲ್ಲಿ ಹೊಸಕೋಟೆ ಹೊಸಕೋಟೆ ಸಿಲಿಕಾನ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀರಿ.
ಐದು ಸಾವಿರ ಸಾಕಾ?
ಅಲ್ಲಿಂದ ಕರ್ಕೊಂಬಂದ ಅಲ್ಲಿ ಯಾರೋ ಇಲ್ಲೇ ಚಿಕ್ ಚೆಕಪ್ ಮಾಡಲ್ಲ ಅಂದ್ರು, ಅದಕ್ಕೆ ಇಲ್ಲಿ ಹೊಸಕೋಟೆ ಸಿಲಿಕಾನ್ ಹಾಸ್ಪಿಟ್ಲ್ ಕರ್ಕೊಂಬಂದಿದ್ದೀರಿ. ಬರ್ರಿ ಇಲ್ಲಿಗೆ.
ಹ್ಞೂ ಆಯ್ತು ಬರ್ತೀನಿ.
ಅಲ್ಲ ಏನ್ರಿ ಗೊತ್ತಾಗಲ್ವಾ ನಿಮ್ಗೆ ಅಷ್ಟ್ ಮಾತ್ರ?
ಹ್ಞೂ ಗೊತ್ತಾಯ್ತು, ಆಗ್ಲೇ ಗೊತ್ತಾಯ್ತು ಆಯ್ತು.
ಗೋಬಿ ಎಲ್ಲ ಬ್ಯಾನ್ ಮಾಡಿದಾರೆ, ನೀವು ಗೋಬಿ ಮಾರ್ತಿದ್ದೀರಲ್ಲ ರೀ ನೀವು.
ಅಣ್ಣ ದಯವಿಟ್ಟು ಬೇಗ ಮಾತಾಡು, ನನ್ಗೆ ಗಿರಾಕಿ ಅವ್ರೆ, ಸುಮ್ಮನೆ ಮಾತಾಡೋ, ನನಗೆ ಗೊತ್ತು.
ಯಾರು ಮಾತಾಡ್ತಿರೋದು?
ಹಾ, ಅಯ್ಯೋ ಗರ್ವ ಕಂಡವೇ ನನ್ ಕೈಲಿ ಆಯ್ತಾ ಇಲ್ಲ, ನನ್ ಕೈ ಸುಮ್ನಿರಣ.
ಯಾರು ಮಾತಾಡ್ತಿರೋದು ಹೇಳಿ? ಯಾರು ಹೇಳ್ರಿ ನೋಡೋಣ, ಯಾರು ಮಾತಾಡ್ತಿರೋದು ಅಂತ. ಅಲ್ಲ ಯಾರ ಹೆಸರು ಹೇಳ್ರಿ?
ನಾಗರಾಜು
ಕಂಡಿಡ್ದ್ಬಿಟ್ರ ಇಷ್ಟು ಬೇಗ?
ವಾಯ್ಸ್ ಕೇಳಾಗ್ಲೇ ಗೊತ್ತಾಯ್ತು, ಸುಮ್ನೆ ನಾನು ಇವಾಗ ಹೇಳಿದ್ದೆ.
ಹ್ಮ್ ಏನಣ್ಣ ಚೆನ್ನಾಗಿದ್ಯಾ?
ಅಯ್ಯೋ ಆಯ್ತು, ಒಂದ್ಸಲಿ ಕೇಳಿದ್ರೆ ನನಗೆ ಗೊತ್ತಾಗೋಯ್ತದೆ.
ವಾಯ್ಸ್ ವಾಯ್ಸ್ ಭಾಷೆ ವಾಯ್ಸು ನಮ್ಗೆ ಇದ್ ಮಾಡಕ್ ಬರ್ತೀರಣ್ಣ ನೀನು. ಯಪ್ಪ, ಒಳ್ಳೆ ಕತೆ.
ಏನ್ ಇಷ್ಟ ಬೇಗ ಕಂಡು ಹಿಡಿದ್ಬಿಟ್ರಿ, ನೋಡೋಣ ಪ್ರ್ಯಾಂಕ್ ಮಾಡೋಣ ಅಂತ ಹೇಳಿ.
ಏನು ಆಗಲ್ಲ ಪ್ರ್ಯಾಂಕ್ ಮಾಡಕ್ಕೆಲ್ಲ ನನಗೆ. ಮಾಡಿ ಪ್ರ್ಯಾಂಕ್ ಮಾಡಕ್ಕೆ ಅಂತ ನಿಜವಾಗ್ಲೂ ಮಾಡ್ತಾರೆ, ಬೆಸ್ಟ್ ಇದ್ದಾಗ ಅವ್ರೆ.
ಹಾ, ಹೇಗ್ ನಡೀತದೆ ಗೋಬಿ ವ್ಯಾಪಾರ?
ಪರವಾಗಿಲ್ಲ ಅಣ್ಣ, ಸುಮಾರಾಗಿ ನಡೀತಾ ಇದೆ. ಎಲ್ಲಿದ್ದೀರಿ? ಬರ್ಲಿಲ್ಲ ಈ ಕಡೆ?
ಇಲ್ಲ ಅಣ್ಣ, ಟೈಮ್ ಸಿಗ್ಲಿಲ್ಲ ಬರೋದಕ್ಕೆ,
ಹಾ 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 ಹಾ
ಅದ್ರಿಂದ ಬಂದಿಲ್ಲ.
ಹೌದಾ?
ಹ್ಮ್
ಕೆಲಸ ಮಾಡ್ತಾ ಅಂಗಡಿ ಹತ್ರ ವಾಯ್ಸ್ ಗೊತ್ತಾಯ್ತು. ನನ್ ನಾನು ಬರೋದು ಮಾತಾಡೋದು ಯಾಕೆ ಚಿನ್ನಕರ ಮಾಡೋರೆ ಅನ್ಕೊಂಡೆ.
ಹ್ಮ್
ನೀನ್ ಹಂಗಿರೋದು ಪ್ರ್ಯಾಂಕ್ ಮಾಡಕ್ ಗೊತ್ತಾಯ್ತೀರಿ. ಎಲ್ಲ ಅಕ್ಕಪಕ್ಕ ಇರೋದು ಯಾವ್ರ ಎದ್ಕೊಂಬಿಟ್ಟವ್ರು ಅಂದ್ಬಿಟ್ಟು ಸುಮ್ಮನೆ ನಾವೇ ಹೇಳ್ಬಿಟ್ಟೆ.
ಹ್ಮ್
ಸುಮ್ಮನೆ ಆಯ್ತು ಸಾಕು ಅಂತ ಗಿರಾಕಿ ಇದ್ರು ಇಲ್ಲಿ, ಮಾತಾಡಕ್ ಆಯ್ತಾ ಇರ್ಲಿಲ್ಲ. ಇನ್ನ ಮಾತಾಡದೆ ಇನ್ನ ಸುಮ್ನೆ.
ಹ್ಮ್ ಇನ್ನೇನ್ ಸಮಾಚಾರಗಳು?
ಮತ್ತೆ ಸಮಾಚಾರ ಮಾಮೂಲಿ ಕಣಣ್ಣ. ಏನಣ್ಣ ನಿಮ್ ಊರಲ್ಲಿ ತಿರ್ಗಾ ಇವ್ರನ್ನೇ ಕರ್ಸ್ಕೊಟ್ರಲ್ಲಣ್ಣ ಸುಧಾಕರ್ನಿಯ.
ಏನ್ ಮಾಡೋದಣ್ಣ, ಎಲ್ಲ ನಿಮ್ಮಂತವ್ರ ನಿಮ್ಮಂತವ್ರ ಆಶೀರ್ವಾದದಿಂದ ಅಲ್ಲ. ಹ್ಮ್
ಇದು ನಿಮ್ ಕ್ಷೇತ್ರ ಸುಧಾಕರ್ಗೆ ಬರೋದು?
ಹ್ಮ್
ಸುಧಾಕರ ಇವರು ಜೆ ಡಿ ಎಸ್ ಕೋಲಾರದ
ಸುಧಾಕರ್ ಸುಧಾಕರೇ ಬರೋದು.
ಸುಧಾಕರ.
ಹ್ಮ್
ಹಾ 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 ಸುಧಾಕರ್ ಬಿಟ್ರಲ್ಲ, ಏನೋ ಎರಡು ಎಮ್ ಎಲ್ ಎ ಮಡಿಕೊಂಡು ಕಾಂಗ್ರೆಸ್ ಇಂದ ನೀವು ಬಿಜೆಪಿಗೆ ಹೋಗ್ತಿದ್ದೀರಲ್ಲ, ಕಾಂಗ್ರೆಸ್ ಎಮ್ ಎಲ್ ಎಗಳು ಮಡಿಕೊಂಡು ಯಾವ ತರ ಇದು?
ಹ್ಮ್ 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 ಇನ್ನೇನಣ್ಣ ಸಮಾಚಾರಗಳು?
ಹಾ ದೇವ್ರ ಕಣ.
ಹೇಗೆ ಬನ್ನಿ ಮನೆ ಕಡೆ ಯಾವಾಗನ?
ಬನ್ನಿ. ಹಾ ಬರ್ಬೇಕಣ್ಣ, ಬರ್ಲೇ ಇಲ್ಲ. ಏನಣ್ಣ ನೀನ್ ತಮಾಷೆನಾ? ನೂರೈವತ್ತು ಕಿಲೋಮೀಟರ್, ನೂರ್ ಮೂವತ್ ನೂರ್ ಇಪ್ಪತ್ತು ಕಿಲೋಮೀಟರ್ ನಿಮ್ಮೂರು.
ಹ್ಮ್
ಬರ್ಬೋದು ಏನಿಲ್ಲ, ಒಂದ್ ಸ್ವಲ್ಪ ಈ ಕಡೆ ಕಲ್ಸ್ಬೋದಣ.
ಹ್ಮ್
ಮೆಟ್ರೋಗಳೆಲ್ಲ ಆಗೋಲ್ಲ, ಇರಿ ಬರೋಣ ಆ ಕಡೆ.
ಹ್ಮ್
ಬಂದು ಮೆಜೆಸ್ಟಿಕ್ ಬಂದ್ಬಿಟ್ಟು ಬರ್ಬೋದು. ಬಂದು ಬಿರಿಯಾನಿ ತಿನ್ಕೊಂಡು ಹಿಂಗೆ ಮಾತಾಡ್ಕೊಂಡು ಈ ಕಡೆ ಬರ್ಬೋದು ನಾವು.
ಹ್ಮ್
ಬರ್ಬೇಕು, ಬರ್ಲಿಲ್ಲ, ಬರ್ಬೇಕು.
ಹ್ಮ್
ಯಾವ್ದು ಅಂತ ಆಯ್ತು.
ಅಣ್ಣ, ಇದ್ ಮಾತಾಡ್ತಿರೋದು ದಿಲೀಪ್ ಅಣ್ಣ ಮಾತಾಡ್ತಿರೋದು.
ಇಲ್ಲ.
ದಿಲೀಪ್, ಇದು ನಮ್ಮ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮದಿಂದ ಮಾತಾಡ್ತಿರೋದು.
ಹಾ
ಇದು ನಮ್ಮ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮದಿಂದ ದಿಲೀಪ್ ಮಾತಾಡ್ತಾ ಇರೋದಣ್ಣ ಇದು.
ಹೌದಾ?
ಹಾ
ನನ್ನೇ ಬಕ್ರ ಮಾಡಿದ್ರ?
ಆ ಬಕ್ರ ನೋಡಿದ್ರಲ್ಲ ಯಾವ ರೀತಿ ಪ್ರ್ಯಾಂಕ್ ಮಾಡಿದೆ ಅಂತ. ಇದೇ ರೀತಿ ನಿಮ್ ಫ್ರೆಂಡ್ಸ್ಗಾಗಿರ್ಬೋದು, ರಿಲೇಷನ್ಸ್ಗಾಗಿರ್ಬೋದು, ಯಾರಿಗಾದ್ರೂ ಆಗಿರ್ಬೋದು, ಪ್ರ್ಯಾಂಕ್ ಮಾಡ್ಬೇಕಂದ್ರೆ ನೀವಿಷ್ಟೇ ಮಾಡ್ಬೇಕಾಗಿರೋದು. ಕೆಳಗಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ.